ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಗೊತ್ತಿರೋ ವಿಷಯ ಗುರು ಸರ್ ಬಗ್ಗೆ. ಎಲ್ಲರೂ ಯಾವತ್ತಾದ್ರೂ ಒಂದಿನ ಹೋಗಲೇಬೇಕು, ಆ ನೋವು ಇದ್ದೇ ಇರುತ್ತೆ. ಬಟ್ ಈ ಥರ ಗುರು ಸರ್ ಈ ಥರ ಹೋಗಿದ್ದು ಅದು ಬೇರೆ ಥರ ತಿಳ್ಕೊಂಡ್ಬಿಡ್ತು. ಅವ್ರ ಜೊತೆ ನಾವು ಮಾತಾಡ್ತಾ ಇದ್ದಿದ್ದ ರೀತಿ, ಇದ್ದಿದ್ದ ರೀತಿ, ಅದಕ್ಕೂ ಇವ್ರು ಹೋಗಿದ್ದಕ್ಕೂ ಸಂಬಂಧನೇ ಇಲ್ಲ. ಅಂದರೆ ಅಷ್ಟು ಪಾಸಿಟಿವ್ ಆಗಿ ಜೀವನದ ಬಗ್ಗೆ ಮಾತಾಡ್ತಾ ಇದ್ದವರು ಸಡನ್ ಆಗಿ ಗೊತ್ತಿಲ್ಲ. ತುಂಬ ಪ್ರತಿಭೆಗಳನ್ನ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟರು. ಮಠ ಅವ್ರ ಮೊದಲನೇ ಚಿತ್ರ ಆದ್ರೂ ಒಂದು ಹೊಸ ಪ್ರತಿಭೆಗಳ ದಂಡೆ ಕನ್ನಡ ಚಿತ್ರರಂಗಕ್ಕೆ ಅರ್ಪಿಸಿದ್ರು ಅವರು. tabla nani ಆಗಿರ್ಬೋದು, ಅಲ್ಲಿ ಮಂಡ್ಯ ರಮೇಶು, ಬಿರಾದರು, jaggesh, ನಾಗತಿಹಳ್ಳಿ ಚಂದ್ರಶೇಖರ್, ಈ ಥರ ಬಿಟ್ಟರೆ ಇನ್ನೆಲ್ಲರೂ ಹೊಸಬ್ರನ್ನ ಹಂಗೆ ಕನ್ನಡ ಇವತ್ತೂ ಆ ಮಠ ಚಿತ್ರದಿಂದ ಯಾರ್ಯಾರು ಇಂಟ್ರೊಡ್ಯೂಸ್ ಆಗಿದ್ದಾರೆ ಎಲ್ಲ ಚೆನ್ನಾಗಿ ದುಡಿದ್ರು, ದುಡಿತಾ ಇದ್ದಾರೆ, ಆರಾಮಾಗಿದ್ದಾರೆ. ಹಾಗೆ ನನ್ನ ಮೊದಲ ಸಂಗೀತ ನಿರ್ದೇಶನ eddelu manjunathaನೇ ಕೆಲಸ ಶುರು ಮಾಡಿದ್ದು, ಅವರೇ ಚಾನ್ಸ್ ಕೊಟ್ಟಿದ್ದು ಫಸ್ಟ್ ಮ್ಯೂಸಿಕ್ ಕಂಪೋಸರ್ ಆಗಿ. ಬಟ್ ಅವ್ರದ್ದು ಯಾವಾಗಲೂ ನಾನು ರೇಗಿಸ್ತಾ ಇರ್ತೀನಿ ಅವ್ರಿಗೆ, ಅವ್ರ ಜೊತೆಗಿರೋರ್ಗೆಲ್ಲ ಗೊತ್ತು, ಪಂಚವಾರ್ಷಿಕ ಯೋಜನೆ ನಿಮ್ದು ಸಿನಿಮಾ ಅಂತ. ಸೊ 2000 ಮಠ ಆದ್ಮೇಲೆ ಶುರು ಮಾಡಿದ್ದು ಸಿನಿಮಾ 2009ಗೆ ರಿಲೀಸ್ ಆಗುತ್ತೆ. ಅಷ್ಟರಲ್ಲಿ ನಂದು ಇನ್ನೊಂದು ಸಿನಿಮಾನೇ ರಿಲೀಸ್ ಆಗೋಗಿತ್ತು. ಸೊ ಬಟ್ ಅಫಿಷಿಯಲಿ ಕೆಲಸ ಕೊಟ್ಟಿದ್ದು ನನಗೆ ಮ್ಯೂಸಿಕ್ ಕಂಪೋಸರ್ ಆಗಿ ಗುರು ಸರೇನೆ. ಸೊ ಅಂದರೆ ಕನ್ನಡ ಇಂಡಸ್ಟ್ರಿಗೆ ಇನ್ನೊಬ್ಬ ಸಂಗೀತ ನಿರ್ದೇಶಕರನ್ನ ಅವರ ಅರ್ಪಣೆ ಅದು. ಹಾಗೆ ನಾವು ಇಡೀ ಇಂಡಸ್ಟ್ರಿಲಿ ನನಗೆ ಒಬ್ಬರು ನಿರ್ದೇಶಕರು ಅನೂಪ ಅಂತ ಕೂಗ್ತಾ ಇದ್ದಿದ್ದು ಗುರು ಸರ್ ಒಬ್ಬರೇ. ಇನ್ನೆಲ್ಲರೂ ಅನೂಪ್ ಸರ್ ಅದೇ ಥರ ಬರುತ್ತೆ, ಬಟ್ ಇವ್ರೊಬ್ಬರೇ ಮಾತ್ರ ಅನೂಪ ಅಂತ ಇದ್ದಿದ್ದು. ಸೊ ಅದು ಯಾವಾಗಲೂ ನನಗೆ ಕಿವಿಲಿ ಗುಯ್ ಅಂತಾನೆ ಇರುತ್ತೆ ಯಾವಾಗಲೂ. ಹಾಗೆ ಇನ್ನೂ ಎಷ್ಟು ಜನ ಶಂಕರ್ ಗುರು ಇದ್ದಾರೆ, ಧೀರಜ್ ಇದ್ದಾರೆ, ರಂಗ ಇದ್ದಾರೆ, ನಾವೆಲ್ಲರೂ ಅವ್ರ ಶಿಷ್ಯಂದ್ರೇನೆ. ನಾವೇನೇ ಕೆಲಸ ಮಾಡಿದ್ರು ಏನೇ ಇದ್ದಿದ್ರು ಅವ್ರು ಏನು ನಮಗೆ ಫೌಂಡೇಶನ್ ಹಾಕೊಟ್ಟಿದ್ದಾರೆ ಅದರಿಂದನೇ ನಾವು ಮುಂದುವರಿತಾ ಇರೋದು. ಇನ್ನು ಮುಂದೆನೂ ಹಾಗೆ ಅವ್ರು ಇದ್ದಾಗ್ಲೂ ಇದನ್ನ ಹೇಳ್ತಾ ಇದ್ವಿ ನಾವು. ಅವ್ರು ಇವಾಗ ಹೋಗಿದ್ದಾರೆ ಅಂತ ಅನ್ಕೊಳಕ್ಕಾಗಲ್ಲ. ಯಾಕಂದ್ರೆ ಅವ್ರು ಕೊಟ್ಟಿರುವಂತ ಎರಡು ಚಿತ್ರಗಳು ಮಠ ಹಾಗೂ eddelu manjunatha ಟೆಕ್ಸ್ಟ್ ಬುಕ್ ಅದು. ಕನ್ನಡ ಚಿತ್ರರಂಗ ಇರೋವರೆಗೂ ಅದನ್ನ ಅಳ್ಸಕ್ಕಾಗಲ್ಲ ಅವೆರಡು ಸಿನಿಮಾ. ಯಾಕೆಂದ್ರೆ ಕನ್ನಡ ಅವ್ರ ಸಿನಿಮಾ ನೋಡಿದ್ರೆ ನನ್ಗನ್ಸ್ತಾ ಇದ್ದಿದ್ದು ಒಂದು ಪರಿಪೂರ್ಣ kannada cinema ಅಂತ ಅನ್ಸೋದು. ಅವೆರಡು ಸಿನಿಮಾ ನಿಮಗೆ ಏನಕ್ಕೆ ತುಂಬಾ ವಿಶೇಷವಾಗಿ ಅಂದ್ರೆ ಕಂಪ್ಲೀಟ್ಲಿ ಗುರುಪ್ರಸಾದ್ ತನ ಹಾಗೂ ಕನ್ನಡ ಭಾಷೆನ ಒಂದು ಚಿತ್ರಕಥೆ, ಕನ್ನಡ ಚಿತ್ರದಲ್ಲಿ ಆ ಚಿತ್ರಕಥೆ ಆಗಿರ್ಬೋದು, ಆ ಸಂಭಾಷಣೆ ಆಗಿರ್ಬೋದು, ಈ ಥರನೂ ಹೀಗೆ ಬಳಸ್ಬೋದು ಅಂತ ತೋರಿಸ್ಕೊಟ್ಟಿದ್ದು ಗುರುಪ್ರಸಾದ್ ಸರ್. ಆ ಸಿನಿಮಾ ಇವಾಗ್ಲೂ ಬೇಜಾರಾದಾಗ ಅಥವಾ ಟ್ರಾವೆಲಿಂಗ್ ಅಲ್ಲಿ ಎಷ್ಟೊಂದ್ ಜನ ಅದನ್ನೇ ನೋಡ್ತಾ ಇರ್ತಾರೆ. ನನಗೂ ಅಲ್ಲಿನೆಲ್ಲ ಫೋನ್ಗಳು ಬರುತ್ತೆ, ಓ eddelu manjunatha ಹಾಡು ಹೀಗ್ ಮಾಡಿದೀರಾ, ಹಾಗ್ ಮಾಡಿದೀರಾ, ಮತ್ತೆ ಯಾವಾಗ ಗುರು ಸರ್ ಜೊತೆ ಈ ತರ ಒಂದು ಸಿನಿಮಾ ಮಾಡೋದು ಅಂತ ಲಾಸ್ಟ್ 2 ವೀಕ್ಸ್ ಬ್ಯಾಕು ಯಾರೋ ಕೇಳಿದ್ರು. ಹಾಗೆ ಅವರು ಹೋದಾಗ ಸೋಷಿಯಲ್ ಮೀಡಿಯಾಲಿ ತುಂಬಾ ಜನ ಒಂದು ಲೈನ್ ಬರೆದಿದ್ದೇನೆಂದ್ರೆ, ಈ ಮನುಷ್ಯನಿಂದಲೇ ನಾವು ನಿರ್ದೇಶಕನಾಗ್ಬೇಕು ಅಂತ ಒಂದು ಆಸೆ ಹುಟ್ಟಿತು ಅಂತ. ಎಷ್ಟೊಂದ್ ಜನ ಅದನ್ನ ಹಾಕೊಂಡಿದ್ದಾರೆ. ಸೊ ಇಲ್ಲಿ ನನಗೆ ಇನ್ನೊಬ್ರು ಕೂಡ ಶಶಾಂಕ್ ಅಂತ, ಅವರು ಅಷ್ಟೇ ಡೇರ್ ಡೆವಿಲ್ ಮುಸ್ತಫಾ ಅಂತ ಒಂದು ಅದ್ಭುತವಾದ ಸಿನಿಮಾ ಕೊಟ್ಟಿದ್ದಾರೆ. ಈಗ ಮುಂದೆ ಧನಂಜಯ್ ಜೊತೆ ಸಿನಿಮಾ ಮಾಡ್ತಿದ್ದಾರೆ. ಅವರು ಅದನ್ನೇ ಹೇಳಿದ್ರು, ಒಂದ್ ಟೈಮಲ್ಲಿ ನಾವು ಅವ್ರ ಸಿನಿಮಾ ನೋಡ್ಬಿಟ್ಟು ನಿರ್ದೇಶಕನಾಗ್ಬೇಕು ಅಂತ ಒಂದು ಆಸೆ ಬಂದಿದ್ದು ಅಂತ. ಸೊ ಈ ತರ ಒಂದು ಶಕ್ತಿ ಮರೆಯಾಗಿರೋದು ಇನ್ನ ನಂಬಕ್ಕಾಗಲ್ಲ ಅವ್ರಿಗೆ. ನಾನು ಅವರು ಕೆಲ್ಸಕ್ಕೆ ಕೂತಾಗೆಲ್ಲ ಅಂದ್ರೆ ಅವರು ನನ್ನಿಂದ ಹೇಗ್ ಕೆಲಸ ತೆಗಿಸ್ತಾ ಇದ್ರು ಅಂತ ಇವ್ರು ಶಂಕರಿಗೆ ಗೊತ್ತು, ಧೀರಜಿಗೆ ಗೊತ್ತು, ರಂಗಾಗ್ ಗೊತ್ತು. ಅವ್ರ ಜೊತೆ ಕೆಲಸ ಮಾಡಿ ನಾನು ಆಚೆ ಬಂದ್ರೆ ಬೇರೆ ಯಾವ ನಿರ್ದೇಶಕರು ಇವತ್ತಿನವರೆಗೂ ನಾನು ಯಾವ ನಿರ್ದೇಶಕರ ಹತ್ರ ಕೆಲಸ ಮಾಡ್ತೀನಿ, ಈಸಿಯಾಗಿ ಕೆಲಸ ಮಾಡ್ತೀನಿ. Because ಆ ಗುರುಪ್ರಸಾದ್ ಅವರು ಅಲ್ಲಿ ನನಗೆ ಹೇಗೆ ಕೆಲಸ ಇದು ಮಾಡ್ತಾ ಇದ್ರಲ್ಲ, ಅದು ಈಸಿ ಆಗೋದು ಬೇರೆ ನಿರ್ದೇಶಕರ ಹತ್ರ ಹೋದಾಗ. ಹಾಗೆ ನನಗೆ ಅವ್ರಿಗೆ ತುಂಬಾ ಇಷ್ಟ ಅಂದ್ರೆ BR Lakshmanarao sir ಅವರ ಕವನಗಳು, ಲಕ್ಷ್ಮೀನಾರಾಯಣ್ ಭಟ್ರದು ಕವನಗಳು, ಆ ಥರ ಕೆಲಸ ಮಾಡ್ತಾ ಇದ್ದಿದ್ದು. ನಮ್ಗೆ ಯಾವಾಗ ಡೈರೆಕ್ಟರ್ ಸ್ಪೆಷಲ್ ಅಲ್ಲಿ ನೀವು ಕೇಳಿರ್ಬೋದು, ದೇವರೇ ಅಗಾಧ ಇದು ಹಾಡು, ಅದು ಅವರೇನೆ ಸೆಲೆಕ್ಟ್ ಮಾಡಿ ಇದಕ್ಕೆ ಮಾಡ್ಲೇಬೇಕು ಟ್ಯೂನು ಅಂತ ಹೇಳಿದ್ದು. ಅದನ್ನ ಅವ್ರ ನೆನಪಲ್ಲೇ ಇವಾಗ ಹಾಡ್ಬೇಕು ಅದನ್ನ. ದೇವರೇ ಅಗಾಧ ನಿನ್ನ ಮಹಿಮೆಯ ಕಡಲು, ದೇವರೇ ಅಗಾಧ ನಿನ್ನ ಮಹಿಮೆಯ ಕಡಲು, ಹೇಗೆ ಸಾಧ್ಯವೋ ಅದರ ಆಳವಳೆಯಲು ದೇವರೇ, ಅಗಾಧ ನಿನ್ನ ಮಹಿಮೆಯ ಕಡಲು, ತೋಳಕ್ಕೆಂದು ಕುರಿಯ ಕೊಟ್ಟೆ, ಸಿಂಹಕ್ಕೆಂದು ಜಿಂಕೆ ಇಟ್ಟೆ, ನರನಿಗೆ ನರನನ್ನೇ ಬಿಟ್ಟೆ ಬೇಟೆಯಾಡಲು. ಅಗಾಧ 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 ನಿನ್ನ ಮಹಿಮೆಯ ಕಡಲು, ದೇವರೇ ಅಗಾಧ ನಿನ್ನ ಮಹಿಮೆಯ ಕಡಲು. ಇದು ನನ್ನ ಗುರು ಸರ್ನ ನಮ್ಮಿಬ್ರಿಗೇನೆ ತುಂಬಾ ಫೇವ್ರೇಟ್ ಇದು ಕಂಪೋಸ್ ಮಾಡಿದ್ಮೇಲೆ. ಅದಾದ್ಮೇಲೆ ನಾವು ಎಷ್ಟೊಂದು ಹಾಡುಗಳು ಸಿನಿಮಾಗೆ ಮಾಡಿ ಸಿನಿಮಾಗೆ ನಾವು ಬಳಕೆನೇ ಮಾಡಿಲ್ಲ. ಲಕ್ಷ್ಮೀನಾರಾಯಣ್ ಭಟ್ರದು ಹಿಂದೆ ಹೇಗೆ ಚಿಮ್ಮುತ್ತಿತ್ತು ಅದು ಅಷ್ಟೇ. ಅದು ಯಾವಾಗಲೂ ನಾವು ಆ ಸಿನಿಮಾಗೆ ಯೂಸ್ ಮಾಡಿದ್ರೆ ಕಂಪೋಸಿಂಗ್ ಸೆಷನ್ ಕೂತಾಗ ಈ ಹಿಂದೆ ಹೇಗೆ ಚಿಮ್ಮುತ್ತಿತ್ತು ಹಾಡು ಹಾಡಿಸ್ತಾನೆ ಇದ್ರು ನನ್ನ ಹತ್ರ. ಹಿಂದೆ ಹೇಗೆ ಚಿಮ್ಮುತ್ತಿತ್ತು ಕಣ್ಣ ತುಂಬ ಪ್ರೀತಿ, ಹಿಂದೆ ಹೇಗೆ ಚಿಮ್ಮುತ್ತಿತ್ತು ಕಣ್ಣ ತುಂಬ ಪ್ರೀತಿ, ಈಗ ಯಾಕೆ ಈಗ ಯಾಕೆ ಜ್ವಲಿಸುತ್ತಿದೆ ಏನು ಶಂಕೆ ಭೀತಿ, ಹಿಂದೆ ಹೇಗೆ ಚಿಮ್ಮುತ್ತಿತ್ತು ಕಣ್ಣ ತುಂಬ ಪ್ರೀತಿ, ಕಣ್ಣ ತುಂಬ ಪ್ರೀತಿ. ಇದೆಲ್ಲ ಯಾವಾಗ್ಲೂ ಈ ಹಾಡನ್ನ ನಾನು ಮುಂದಿನ ಸಿನಿಮಾಗೆ ಬಳಸ್ತೀನಿ, ನಾನು ಮುಂದಿನ ಸಿನಿಮಾಗೆ ಬಳಸ್ತೀನಿ ಅಂತ. ಬಟ್ ಇದು ನಾವು ಕಂಪೋಸ್ ಮಾಡಿದ್ದು eddelu manjunatha ಆಗಿ ಈ ಹಾಡು. ಈ ಥರ ಹಾಡಿಂದು ಇದೇ ಇದೆ ಎಷ್ಟೊಂದು, ಒಂದು 10-15 ಹಾಡು 20 ಹಾಡು ಏನೋ ಅವ್ರದ್ದೇ ಸಪ್ರೇಟ್ ಫೋಲ್ಡರ್ ಮಾಡಿ ಅವ್ರಿಗೆ ಬೇರೆ ಯಾರಿಗೂ ನಾನು ಕೇಳಿಸ್ತಾನೆ ಇರಲಿಲ್ಲ. ಆ ಥರ ಅವ್ರು ಯಾವತ್ತೂ ನನ್ನ ಜೀವನದಿಂದ ಅಥವಾ ನನ್ನ ಮ್ಯೂಸಿಕ್ಕಿಂದ ಮರೆಯಾಗಕ್ಕೆ ಚಾನ್ಸೇ ಇಲ್ಲ. ಅವ್ರು ಹೋದ್ಮೇಲೆ ಕೆಲವರು ಮಾತಾಡಿದ್ರು, ಅವರು ಕೆಟ್ಟತನಗಳು, ಇದು ಹಂಗಾಗ್ಬಿಟ್ರು ಹಿಂಗಾಗ್ಬಿಟ್ರು ಅಂತ. ಬಟ್ ಇಷ್ಟು ಜನ ಸೇರಿದ್ದೀರಾ ಅಂದ್ರೆ ಅವರು ಸಾಧನೆಗೆನೆ ಸೇರಿದರು ಅಲ್ವಾ? ಸೊ ಕೆಟ್ಟತನಗಳೆಲ್ಲ ನನ್ನಲ್ಲೂ ಇರುತ್ತೆ, ನಿಮ್ಮಲ್ಲೂ ಇರುತ್ತೆ.
ಎಲ್ಲರೂ ಇಲ್ಲಿ ಆಲ್ಮೋಸ್ಟ್ ಆಲ್ ಯಾರ್ಯಾರು ಗಂಡಸರಿದ್ದೀರಾ, 99.99% ಎಲ್ರೂ ಕುಡಿಯೋರೇನೆ ಇರ್ತೀರ. ಎಲ್ಲೋ ಒಂದು 1.1% ಯಾರೋ ಕುಡಿಯೋಲ್ಲ. ಸೊ ನಾನು ಹೇಳ್ತಾ ಇದ್ದೆ ಕೆಲವ್ರಿಗೆ, ಅವ್ರಿಗೆ ಕುಡ್ತಾ ಇಷ್ಟ ಅಂದಾಗ ಯಾವತ್ತು ಇವತ್ತು ಯಾರ್ಯಾರು ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ ಅವ್ರ ಬಗ್ಗೆ, ಅವರಿಗೆ ಕುಡ್ತಾ ಇಷ್ಟ ಅಂದ್ಬಿಟ್ಟು ಅವರೇ ಬಾಟ್ಲ್ಗಳು ತಗೊಂಡೋಗಿ ಎಷ್ಟೊಂದು ಸಲ ಕೊಟ್ಟಿದ್ದಾರೆ, ಅವರು ಜೊತೆ ಕುತ್ಕೊಂಡು ಕುಡ್ದಿದ್ದಾರೆ, ಅವರು ಏನು ಕಾಮಿಡಿ ಹೇಳ್ತಾರೆ ಅದಕ್ಕೆ ಇವರು ಕೇಕೆ ಹಾಕೊಂಡು ನಕ್ಕಿದ್ದಾರೆ. ಸೊ ಇವತ್ತು ಮಾತಾಡೋಕ್ಕಿಂತ ಮುಂಚೆ ಒಂದ್ ಸೆಕೆಂಡ್ ಯೋಚನೆ ಮಾಡಿ, ಆ ಮನುಷ್ಯನ ಜ್ಞಾನ ಏನು, ಆ ಮನುಷ್ಯನ ಸಾಧನೆ ಏನು ಅನ್ನೋದನ್ನ ಒಂದ್ಸಲ ಯೋಚನೆ ಮಾಡ್ಬಿಟ್ಟು ಮಾತಾಡ್ಬೇಕು. ಆಯ್ತಾ? ಕನ್ನಡ ಚಿತ್ರರಂಗಕ್ಕೆ ಈ ನಿರ್ದೇಶಕ ಕೊಟ್ಟಿರೋ ಕೊಡುಗೆ ಯಾವತ್ತೂ ಅದು ಕಣ್ಮರೆ ಆಗಲ್ಲ. ಹೇಗೆ ಕಣ್ಮರೆ ಆಗುತ್ತೆ? ಆ ಥರ ಸ್ಕ್ರೀನ್ ಪ್ಲೇ ಬರೆಯೋರು ಮತ್ತೆ ಇನ್ನೊಬ್ರು ಹುಟ್ಟಲ್ಲ, ಆ ಥರ ಡೈಲಾಗ್ ಬರೆಯೋರು ಮತ್ತೆ ಇನ್ನೊಬ್ರು ಹುಟ್ಟಲ್ಲ. ಬಟ್ ಏನಂದ್ರೆ ಅವ್ರು ಏನ್ ದಾರಿ ತೋರಿಸಿದ್ರೆ ಅದರಲ್ಲಿ ನಾನಾಗ್ಲಿ, ಶಂಕರ್ ಗುರು ಆಗ್ಲಿ, ಈಗ ಧೀರಜ್ ಆಗ್ಲಿ, ರಂಗ ಆಗ್ಲಿ, ಅವ್ರ ಶಿಷ್ಯಂದ್ರೆ ಯಾರ್ಯಾರು ಇದ್ದೀವಿ ನಾವು, ಅದನ್ನ ಒಂದ್ ಸ್ವಲ್ಪ ಅವ್ರು ಏನ್ ಜ್ಞಾನ ಕೊಟ್ಟಿದ್ದಾರೆ ಅದನ್ನ ನಾವು ಉಪಯೋಗಿಸ್ಕೊಂಡು ಒಂದ್ ಸಿನಿಮಾ ಮಾಡ್ಬೇಕಷ್ಟೇ. ಸೊ ಈ ಮಹಾನ್ ಚೇತನಕ್ಕೆ ಯಾವತ್ತು ಚಿರಋಣಿ ನಾನು. ಅವ್ರದ್ದು ಇನ್ನೊಂದು ಫೇವರೇಟ್ ಹಾಡು, ಅದನ್ನು ನಾವು ಎಲ್ಲೂ ಬಳಕೆ ಮಾಡಿಲ್ಲ. ಏನ್ BR Lakshmanarao sir ತಾನೆ. ಹೇಳಿ ಹೋಗು ಕಾರಣ ಹೋಗುವ ಮೊದಲು, ಹೇಳಿ ಹೋಗು ಕಾರಣ ಹೋಗುವ ಮೊದಲು, ನನ್ನ ಬಾಳಿನಿಂದ, ನನ್ನ ಬಾಳಿನಿಂದ ದೂರಾಗುವ ಮೊದಲು, ದೂರಾಗುವ ಮೊದಲು, ಹೇಳಿ ಹೋಗು ಕಾರಣ ಹೋಗುವ ಮೊದಲು. ಬಟ್ ಗುರು ಸರ್ ಕಾರಣ ಹೇಳ್ದಲೇ ಹೊರಟ್ಬಿಟ್ರು. ಇರ್ಲಿ, ಅವರ ಚಿತ್ರಗಳಾಗ್ಲಿ, ಅವ್ರ ಜೊತೆ ಕಳೆದಿದ್ದ ಕ್ಷಣಗಳು ಯಾವತ್ತಿಗೂ ಸ್ಫೂರ್ತಿನೇ. ನನ್ನ ಮಾತಿಂದ ಕೆಲವ್ರಿಗೆ ಯಾರಿಗಾದ್ರೂ ಬೇಜಾರಾಗಿದ್ರೆ ಕ್ಷಮಿಸಿ. ಬಟ್ ಯಾವತ್ತಿದ್ರು ನಾನಂತೂ ಅವ್ರ ಜೊತೆ ಏನ್ ಕಳೆದಿದ್ದೀನಿ ಅಥವಾ ಅವರಿಂದ ನಾನು ಏನ್ ಕಲ್ತಿದ್ದೀನಿ ಅದನ್ನ ಯಾವತ್ತೂ ಸಂಭ್ರಮಿಸ್ತಾ ಇರ್ತೀನಿ. ಯಾವಾಗ್ಲೂ ಚಿರಋಣಿ Guru sir. Thank you Guru sir, thank you.